ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ನೋಡಿ, ಈಗೊಂದು 7:30 ಆಯಿತು. ಬೆಳಿಗ್ಗೆ ಬೇಗ ಗಂಜಲ ಎಲ್ಲ ಕೊಟ್ಟು ದನನೆಲ್ಲ ಹೊರ ಕಟ್ಟಿದೆ. ಇವತ್ತು ಜೋರು ಮಳೆ ಅಂತ ರೆಡ್ ಅಲರ್ಟ್ ಕೊಟ್ಟಿದ್ದಾರೆ. ಹಾಗೆ ಸ್ಕೂಲಿಗೂ ರಜೆ ಕೊಟ್ಟಿದ್ದಾರೆ. ಇನ್ನು ಹೋಗಿ ಬೆಳಿಗ್ಗೆಗೆ ತಿಂಡಿ ಮಾಡಬೇಕು. ಹೀರೆಕಾಯಿ ನೋಡಿ, ಬೆಳಿಗ್ಗೆ ತಿಂಡಿಗೆ ನಮಗೆ ಪುಳಿಯೋಗರೆ ಸಹ ರೆಡಿಯಾಗಿದೆ. ಪುಳಿಯೋಗರೆ ಪೌಡ್ರೆಲ್ಲ ನಾನು ಮನೆಯಲ್ಲೇ ರೆಡಿ ಮಾಡಿದ್ದು. ನಾವು ತೋಟಕ್ಕೆ ಗೊಬ್ಬರ ಹಾಕುವಾಗ ನೋಡಿ, ಹೀಗೆ ಕಾಫಿ ಗಿಡದ ಬುಡ ಎಲ್ಲ ಬಿಡಿಸ್ಕೊಳ್ಬೇಕು, ಇಲ್ಲಾಂದರೆ ತುಂಬ ಎಲೆ ಎಲ್ಲ ಇರ್ತದಲ್ಲ. ಹಾಗೆ ಕೆಲವೊಮ್ಮೆ ಮಳೆ ಬರಲಿಲ್ಲ ಅಂದರೆ ಗೊಬ್ಬರ ಅಲ್ಲೇ ಗಟ್ಟಿ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೆ ನಾವು ಬುಡ ಬಿಡಿಸಿ ಹಾಕಿದರೆ ಮಳೆ ಬರುವಾಗ ಅದು ಚೆನ್ನಾಗಿ ಬೇಗ ಕರಗುತ್ತೆ. ನಮ್ಮ ಕಾಫಿ ತೋಟಕ್ಕೆ ಈಗ ಗೊಬ್ಬರ ಹಾಕುವ ಟೈಮ್. ಕಂಪ್ನಿ ಗೊಬ್ಬರ ನಾನು ಈ ವರ್ಷ ಚೇಂಜ್ ಮಾಡುವ ಅಂತ ಹೇಳಿ IPL ತಂದಿದ್ದು. ಅದು ರೇಟ್ ಒಂದು ಚೀಲಕ್ಕೆ 1450. ಈಗ 25 ರೂಪಾಯಿ ಜಾಸ್ತಿ ಆಗಿದೆ, 1475 ಆಗಿದೆ ಈಗ. ಹಾಗೆ ಗಿಡ ಬಿಡಿಸಿ ಎಲ್ಲ ಆಗಿತ್ತು, ಬುಡ ಎಲ್ಲ ಬಿಡಿಸಿ ಆಗಿತ್ತು. ಮತ್ತು ಗೊಬ್ಬರ ತರುವ ಅಂತ ಹೇಳಿ ನಾನು ಸೊಸೈಟಿಗೆ ಹೋದೆ. ಅಲ್ಲಿಗೆ ಹೋಗಿ ಬಿಲ್ಲೆಲ್ಲ ಮಾಡಿ ಆದಮೇಲೆ ಅಲ್ಲಿ ನೋಡುವಾಗ ಲೋಡ್ ಮಾಡಲಿಕ್ಕೆ ಜನ ಯಾರು ಇರಲಿಲ್ಲ ಅಂತ ಮತ್ತು ತಂದೆನ ಕರೆದು ಇಬ್ಬರು ತಂದೆ ಒತ್ತು ಹಾಕಿದರು. ಬೇಗ ಲೋಡಾಗಿ ತಂದು ನೋಡಿ ತೋಟದಲ್ಲೇ ಇಳಿಸ್ತಾ ಇದ್ದೀವಿ. ನೋಡಿ, ಇದು ಒಂಥರ ಸ್ವಲ್ಪ ಬೇಬಿ ಪಿಂಕ್ ಟೈಪ್. ಒಂದು ಕೈ ಗೊಬ್ಬರ ಹಾಕಿದರೆ ಸಾಕು ಒಂದು ಬುಡಕ್ಕೆ. ಅದೆಲ್ಲ ಬುಡ ಬಿಡಿಸಿದಲ್ಲಿ ಅಮ್ಮ ಹಾಕ್ತಾ ಇದ್ದಾರೆ. ಅಮ್ಮ ಅಪ್ಪ ಆಚೆ ತಂದು ಕೊಡಲಿಕ್ಕೆ ಅಪ್ಪ ತಂದು ಕೊಡ್ತಾ ಇದ್ದಾರೆ. ನಾನು ಮತ್ತು ಅಮ್ಮ ಇಬ್ಬರು ಸಹ ಹಾಕ್ತಾ ಇದ್ದೀವಿ. ಬೆಳಿಗ್ಗೆ ಒಂದು 10 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದು. ಮಧ್ಯಾಹ್ನ ಬಂದು ಒಮ್ಮೆ ಅರ್ಧ ಗಂಟೆ ಊಟ ಮಾಡಲಿಕ್ಕೆ ಮಾತ್ರ ನೀವು ಕೂತು, ಮತ್ತು ಅಲ್ಲಿಂದ ಸಂಜೆ 6:30 ಆಗಿದೆ. ನೋಡಿ, ಲಾಸ್ಟಿಗೆ ಒಂದು 200 ಗಿಡಕ್ಕೆ ಹಾಕ್ಲಿಕ್ಕಿರುವಾಗ ಜೋರು ಮಳೆ ಬೇರೆ. ಆ ಮಳೆಯಲ್ಲೇ ಹೇಗೋ ಆ 200 ಗಿಡ ಎಲ್ಲ ಮುಗಿಸಿಯೇ ಮನೆಗೆ ಹೋಗುದು ಅಂತ ಹೇಳಿ ಮನೆಗೆ ಬಂದು.
ಕಾಯ್ತದ ಉಂಚಿ ಗೋಣಿ ಒಟ್ಟು ಕಟ್ಲತ್ತಗ. ಇದು ನಮ್ಮ ಮಿನಿ ವಾಷಿಂಗ್ ಮಿಷಿನ್.
ಒಟ್ಟು ಕೇಳ್ತು. ಬಿಯ ಜನ ಜನ ಬಿಯ ಕಾಡು
ಆ. ನೋಡಿ ಫ್ರೆಂಡ್ಸ್, ಬರೋದೇ ಈಗೆಲ್ಲ ಗಡಿ ತೆಗಿಲಿಕ್ಕೆ. ನೋಡಿ ಇಲ್ಲಿ, ಮರ್ಯಾದೆ ಕೊಟ್ಟಿದ್ರೆ ಒಂದು 100 ರೂಪಾಯಿ ಆದರೂ ಕೆಜಿಗೆ ಸಿಗ್ತಿತ್ತು ನೋಡಿ. ಈಗ ಇದನ್ನು ತಗೊಂಡೋಗಿ ಎಂತ ಮಾರ್ತಾರ ಎಂತ ಗೊತ್ತಿಲ್ಲ. ನೋಡಿ, ಹೇಗೂ ಹಣ್ಣು ಫ್ರೀ ಕೊಡೋದಲ್ಲ, ಅದಕ್ಕೆ ಇಲ್ಲಿ ಈಗ ತಿಕ್ಕಿ ತಿಕ್ಕಿ ತೊಳೆಯರಿ ಕಾರ್ಯಕ್ರಮ.
Sol y arena, oh so bright. Baila conmigo toda la night. El ritmo suena, can you feel? Move your body, it's so real. Vuélvete loco, don't stop now. Sigue el ritmo, I'll show you how. Fuego en el aire, burning high. Feel the heat bajo el sky. Baila, baila, sin parar. Shake your body, shine like star. Baila, baila, en el mar. Keep it going, no queda igual.
ಇದು ಯಾ ಖಾರ.
Luna.